ಆಕೆಯ ಮೇಲೆಯೇ ಕುಳಿತು ಬಿಸುಕಾಡಲು ಆಗದಂತೆ ಕೈಯನ್ನ ಗಟ್ಟಿಯಾಗಿ ಹಿಡಿದು ಹಲ್ಲೆ ಮಾಡಿದ್ದಾಳೆ. ಮಾತ್ರವಲ್ಲ, ರೋಜಾಳ ಕೆನ್ನೆಗೆ ಬಾರಿಸಿ ಮೃಗದಂತೆ ವರ್ತಿಸಿದ್ದಾಳೆ.
ಅವಳ ಒಬ್ಬಳ ನೋಡಿ ಹೆಂಗ್ ಹೊಡಿತಾಳು, ಸಹಿಸ್ತಾಳೆ ನೋಡಿ. ಇದ ನೋಡಿ ಯಾವ ತರ ಗದ್ದೆಗೆ ದುಡಿತಾಳು ನೋಡಿ. ನೀವೇ ಸಾಕ್ಷಿ ನೋಡಿ, ಸಾಕ್ಷಿ ನೋಡಿ. ಆ ಹುಡ್ಗಿ ಸೈಕಲ್ ಬಿಡುವಂದ್ರೆ ಬಿಡ್ತಲ್ಲ.
ಅಕ್ಕಪಕ್ಕದಲ್ಲೇ ನಾಟಿ ಕೆಲಸ ಮಾಡ್ತಿದ್ರು ಯುವತಿಯನ್ನ ಬಿಡಿಸಲು ಯಾರೂ ಮುಂದೆ ಬಂದಿಲ್ಲ. ಇತ್ತ ರೋಜಾ ಅಯ್ಯೋ ಅಂತ ಕಿರುಚಾಡಿದ್ರು, ಹೊರಳಾಡಿದ್ರು ಭಾಗ್ಯ ಬಿಡ್ತಿಲ್ಲ. ರೋಜಾ ಕತ್ತನ್ನ ಬಿಗಿಯಾಗಿ ಹಿಡಿದಿದ್ದಾಳೆ. ರೋಜಾಳ ಎರಡೂ ಕೈಗಳನ್ನ ಬಲವಾಗಿ ಹಿಡಿದು ಚಿತ್ರಹಿಂಸೆ ನೀಡಿದ್ದಾಳೆ. ಎಷ್ಟೇ ಗೋಗರೆದ್ರು ಮಲತಾಯಿ ಭಾಗ್ಯ ಮಾತ್ರ ಕಟುಕಿಯಂತೆ ವರ್ತಿಸಿದ್ದಾಳೆ.
ಸಹಿಸಿ ತಾಯಿ ಇಲ್ಲ ತಂದೆ ಇಲ್ಲ ಒಬ್ಬಳ ತಂದೆ ಸತ್ ಮೇಲೆ ಬಂದೆ ಈ ತರ ನೋಡಿ ದೌರ್ಜನ್ಯ ಹುಡುಗಿಗೆ ಅನ್ಯಾಯ. ಆ ಹುಡುಗನ ಓಡಿಸ್ಬಿಟ್ಟೆ, ಒಬ್ಬ ಮಗನ ಓಡಿಸ್ಬಿಟ್ಟೆ. ಒಬ್ಬ ಮಗಳು ಕೇಳಕ್ ಬಂದ್ರೆ ಈ ತರ ಸಿಕ್ ಬಂದ್ರೆ ತಮ್ಮ ಅಂದ್ರೆ ಹೊಡಿತಾಳೆ ನೋಡಿ ನೋಡಿ. ಕತ್ತು ಉಸಿರಾಡಕ್ ಆಯ್ತಲ್ಲ, ಉಸಿರಾಡಕ್ ಆಯ್ತಲ್ಲ, ಉಸಿರಾಡಕ್ ಆಯ್ತಲ್ಲ, ಬಿಡ್ತಲ್ಲ ಅವಳು.
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಡಿ ಮಲ್ಲಿಗೆರೆ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಸದ್ಯ ಮಗಳ ಮೇಲೆ ಮಲತಾಯಿ ಹಲ್ಲೆಯ ದೃಶ್ಯ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್ ಆಗಿದೆ. ಈ ಸಂಬಂಧ ಹಲ್ಲೆಗೊಳಗಾದ ಮಗಳು ಮಲತಾಯಿ ವಿರುದ್ಧ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾಳೆ. ತಾಯಿ ಇಲ್ಲದ ಮಗಳ ಪಾಲಿಗೆ ದೇವತೆಯಾಗಬೇಕಿದ್ದ ಮಲತಾಯಿ ಅಕ್ಷರಶಃ ದುಷ್ಟೆಯಾಗಿರುವುದು ಮಾತ್ರ ವಿಪರ್ಯಾಸ.
ಬರ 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 ಕಡ್ತಿ ಬರ ಬರ ಕಡ್ತಿ ಬರ ನೀನು. ಏ ಬಾ ಮನೆ ಬರ ನಡಿ ಹೇಳ್ಬೇಕೆ ನೋಡಪ್ಪ ಆಯ್ತು.
ಮೈಸೂರಿನಲ್ಲಿ ರಕ್ತ ಸಂಬಂಧಿಗಳಿಂದ ಕಲ್ಲು.